Hello everyone, welcome back to my YouTube channel Pooja Harish Kannada Vlogs. Last 2 ಮಂತ್ಸಿಂದ social ಮೀಡಿಯಾದಲ್ಲೇ active ಆಗಿರೋಕ್ಕಾಗಲೇ ಇಲ್ಲ. There are so many reasons, I'll tell you one by one ಏಕೆ ಏನಾಯಿತು ಅಂತ. ಆ್ಯಂಡ್ ಇವತ್ತಿನ ಮಾರ್ನಿಂಗ್ ನೋಡ್ಕೊಂಬಂದ್ಬಿಡೋಣ. ಸೊ ಸದ್ಯಕ್ಕೆ ನನಗಿನ್ನ ಕಾಲೇಜ್ ಶುರು ಆಗಿಲ್ಲದೆ ಇರೋದ್ರಿಂದ ಮಾರ್ನಿಂಗ್ ಸ್ಲೋ ಆಗಿ ಹೋಗ್ತಾ ಇದೆ. ಸೊ ಹಾಗೂ ಇವತ್ತು ಲೇಟಾಗಿ ಎದ್ದೆ ನಾನು, ಆಲ್ಮೋಸ್ಟ್ 7 ಆಗಿಬಿಟ್ಟಿತ್ತು. ಸೊ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿದ್ದೆ ನೈಟೇನೆ. ಆ್ಯಂಡ್ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಸ್ವಲ್ಪ ಮೆಂತ್ಯ ನೀರು ಕುಡಿತಾ ಇದ್ದೀನಿ ಇವಾಗ. ನಿಮಗೆ ಗೊತ್ತಿರ್ಬೋದು, ನನಗೆ PCOS ಇರೋದ್ರಿಂದ ಆದಷ್ಟು ನನ್ನ ಬಾಡಿನ ನಾನು ಕೇರಾಗಿ ನೋಡ್ಕೊತಾ ಇದ್ದೀನಿ. ಹಾಗೆಯೇ ಚಿಯಾ ಸೀಡ್ಸ್ನು ಕೂಡ ರಾತ್ರಿಯೇ ನೀರಲ್ಲಿ ನೆನೆಸಿಟ್ಟಿದ್ದೆ. ಹಾಗೆ ಸ್ವಲ್ಪ ಸಬ್ಜಾ ಸೀಡ್ಸ್, ಅದು ನನ್ನ ಹಸ್ಬೆಂಡ್ಗೆ. ಆ್ಯಂಡ್ ಒಂದು ಒಳ್ಳೆ ಡಿಸಿಷನ್ನ ತೊಗೊಂಡಿದ್ದೀವಿ ನಾವು ಲೈಫಲ್ಲಿ. ನಮ್ಮ ಹ್ಯಾಬಿಟ್ನ ಚೇಂಜ್ ಮಾಡ್ಕೊಳ್ಳೋದಿರ್ಬೋದು, ನಮ್ಮ ರುಟೀನ್ನ ಚೇಂಜ್ ಮಾಡ್ಕೊಳ್ಳೋದಿರ್ಬೋದು. ಸೊ ಲಾಸ್ಟ್ 2 ಟು 3 ಮಂತ್ಸಿಂದ ತುಂಬಾ ಬದಲಾವಣೆ ಆಗಿದೆ ನನ್ನಲ್ಲಿ ಮತ್ತು ನನ್ನ ಹಸ್ಬೆಂಡಲ್ಲಿ. ಸೊ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಆದಷ್ಟು ಲೈಟಾಗಿ ಇಟ್ಕೊಂಡಿರ್ತೀವಿ. ಸೊ ಈ ಥರ ಡ್ರಿಂಕ್ ಮತ್ತು ಒಂದು ಮಾಲ್ಟ್ ಏನಾದರೂ ತೊಗೊಳ್ತೀವಿ. So either it is morning or evening, ನನಗೆ ನನ್ನ ರೊಟೀನ್ ತುಂಬ ಸ್ಲೋ ಆಗಿ ಪೀಸ್ಫುಲ್ಲಾಗಿ ಹೋಗಬೇಕು ಅನ್ನೋದು ನನಗೆ ಇಷ್ಟ. ಅದಕ್ಕೋಸ್ಕರನೇ ನಾನು ಡೈಲಿ ಬೆಳಗ್ಗೆ ಬೇಗ ಎದ್ದು ನಿಧಾನ ಕೆಲಸ ಶುರು ಮಾಡ್ತೀನಿ. ಸೊ ಯಾವುದನ್ನು ರಶ್ ಆಗಿ ಮಾಡ್ಕೊಂಡು ಓಡಾಡೋದು ಬೇಡ ಅಂತ. ಇವತ್ತು ಆಲ್ಮೋಸ್ಟ್ ಎಲ್ಲ ಮನೆಯಿಂದ ಹೊರಗೆ ಹೋಗೋದು 10 ಆಗಿರೋದ್ರಿಂದ 7ಗೆ ಎದ್ದಿದ್ದೀನಿ. ಆ್ಯಂಡ್ ಇವತ್ತು ಸ್ವಲ್ಪ ಲೇಟೇ ಆಯಿತು, ಬಟ್ ಸ್ಟಿಲ್ ಅಡುಗೆ ಮನೆಯಲ್ಲಿ ಒಳ್ಳೆ ಸನ್ಲೈಟ್ ಬರುತ್ತೆ. ಅದನ್ನು ತೊಗೊಂಡು ಡ್ರೈ ಫ್ರೂಟ್ಸ್ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೆ ಮಾರ್ನಿಂಗ್ನ. ಲಾಸ್ಟ್ 2 ಟು 3 ಮಂತ್ಸಲ್ಲಿ ಒಂದಿಬ್ಬರು ಮೂರು ಜನ ನನಗೆ ಕಾನ್ಸ್ಟೆಂಟಾಗಿ ಮೆಸೇಜ್ ಮಾಡ್ತಾನೆ ಇದ್ದರು, ಯಾಕೆ ನೀವು ವೀಡಿಯೋ ಮಾಡ್ತಾ ಇಲ್ಲ, ವೀಡಿಯೋ ಮಾಡಿ ಅಂತ. ಟು ಬಿ ಹಾನೆಸ್ಟ್ ಹೇಳಬೇಕು ಅಂತಂದರೆ ವೀಡಿಯೋ ಮಾಡೋದಕ್ಕೆ ಇಷ್ಟ ಇತ್ತು, ಬಟ್ ಆದರೆ ಯಾಕೋ ಒಂಥರ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ ಮಾಡಬೇಕು ಅಂತ. ಎಷ್ಟೊಂದು ವೀಡಿಯೋಗಳನ್ನ ಮಾಡಿಟ್ಕೊಂಡ್ರು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಗೊತ್ತಿಲ್ಲ, ನನ್ನ ಸ್ಟೇಟ್ ಆಫ್ ಮೈಂಡ್ ಆ ಥರ ಇತ್ತು ಆ ದಿನಗಳಲ್ಲಿ. ಬಟ್ ನನ್ನ ಹಸ್ಬೆಂಡಿಂದ ಇವಾಗ ಟೋಟ್ಲಿ ಚೇಂಜ್ ಆಗಿದ್ದೀನಿ. ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ ಈ ಟೈಮಲ್ಲಿ. ಯಾಕೆಂದರೆ ನಮ್ಮನ್ನು ನೋಡಿ ತುಂಬ ಜನ ಮಾತಾಡೋರು ಇರ್ತಾರೆ, ಹಾಗೆ ನೆಗೆಟಿವ್ ಕಮೆಂಟ್ಸ್ ಮಾಡೋದಾಗಿರ್ಬೋದು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದ್ರಲ್ಲಿ ತುಂಬಾ ಮುಂದೆ ಹೋಗ್ತಿರ್ತಾರೆ. ಅಂಥವ್ರನ್ನೆಲ್ಲ ನಾನು ಇವಾಗಿಂದ ಫೇಸ್ ಮಾಡ್ತಾ ಇರೋದು. ಟು ಬಿ ಹಾನೆಸ್ಟ್, ಈ ಥರ ಲೈಫ್ನ ಈ ಥರ ಹಿಂದೆ ಮಾತಾಡೋದು ಅಥವಾ ಇದನ್ನೆಲ್ಲ ನಾನು ನೋಡೇ ಇದ್ದಿದ್ದಿಲ್ಲ. ಮದುವೆ ಆದಮೇಲೆ ಆ್ಯಂಡ್ ಹೊಸ ಜನಗಳನ್ನ ಪರಿಚಯ ಮಾಡ್ಕೊಂಡ್ಮೇಲೆ ಒಳಗೊಂಥರ ಇರ್ತಾರೆ. ಇದೆಲ್ಲ ಫೇಸ್ ಮಾಡಿ ತುಂಬ ಬೇಜಾರಾಗ್ಬಿಡ್ತು ಲಾಸ್ಟ್ 2 ಟು 3 ಮಂತ್ಸಲ್ಲಿ. ನೋಡಿದಾಗ ಎದುರಿಗೆ ಸಿಕ್ಕಿದಾಗ ಚೆನ್ನಾಗೇ ಮಾತಾಡಿಸ್ತಾರೆ, ಬಟ್ ಕೆಲವೊಂದು ವಿಚಾರಗಳು ಗೊತ್ತಾದಾಗ ತುಂಬ ಬೇಜಾರಾಗುತ್ತೆ ಖಂಡಿತ. ಆ್ಯಂಡ್ ನಾನು ಅದನ್ನು ಫೇಸ್ ಮಾಡ್ತಾಯಿದ್ದೆ ಆ್ಯಂಡ್ ಸ್ವಲ್ಪ ಬೇಜಾರಾಗಿತ್ತು ಕೂಡ. ಬಟ್ ನನ್ನ ಹಸ್ಬೆಂಡ್ ಇದನ್ನೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ತುಂಬ ಸಮಾಧಾನ ಮಾಡಿ ನಾವು ಹೊರಗೆಲ್ಲ ಹೋಗಿ ಬಂದು, ಸೊ ಮೈಂಡ್ನ ಸ್ವಲ್ಪ ಇವಾಗ ನಾನು ನಾರ್ಮಲಾಗಿ ತಂದಿದ್ದೀನಿ. ಸೊ ನನ್ನ back to routine ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಸೊ ಬೆಳಗ್ಗೆ ತಿಂಡಿಗೆ ಆಲ್ಮೋಸ್ಟ್ ನಾವು ನೈಟೇ ಎಲ್ಲ ಏನು ತಿಂಡಿ ಮಾಡೋದು ಅಂತೆಲ್ಲ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀನಿ. ಬೇಕಂದರೆ ಬೆಳಗ್ಗೆ ಎದ್ದು ನನಗೆ ರಶ್ ಆಗೋದು ಬೇಡ ಅಂತ ಆಲ್ಮೋಸ್ಟ್ ಇಬ್ಬರೂ ನಾನು ತಿಂಡಿ ಕೇಳಿರ್ತೀನಿ ಏನು ಬೇಕು ಅಂತ. ಸೊ ಶಾವಿಗೆ ಮಾಡೋಣ ಅಂತ ಹೇಳಿ ಬಿಸಿ ಕುದಿಯೋ ನೀರಿಗೆ ಶಾವಿಗೆ ಹಾಕಿ ಒಂದು 2 ಮಿನಿಟ್ಸ್ ಬೇಯಿಸಿ ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ರಾಗಿ ಗಂಜಿ ಕೂಡ ಮಾಡ್ಕೊತಾ ಇದ್ದೀನಿ. ಇದನ್ನು ನಮ್ಮ ಅತ್ತೆ ನನಗೆ ರಾಗಿ ಹಿಟ್ಟು ಮತ್ತು ಜೀರಿಗೆ ಎಲ್ಲ ಹುರಿದು ಇದನ್ನು ಪೌಡ್ರ್ ಮಾಡಿಕೊಟ್ಟಿರೋದು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಮಗೆ ಜಸ್ಟ್ ರಾಗಿ ಗಂಜಿ ಆಗಿರುತ್ತೆ. ನನ್ನ ಸಿಸ್ಟರ್ ಕಾಲೇಜ್ಗೆ ಲಂಚೆಲ್ಲ ಪ್ಯಾಕ್ ಮಾಡ್ಕೊಂಡು ಇರೋದ್ರಿಂದ ಅವಳಿಗೆ ಮಾತ್ರ ನಾನು ಶಾವಿಗೆ ಮಾಡ್ತಾಯಿದ್ದೀನಿ. ಆ್ಯಂಡ್ ವೆಜಿಟೇಬಲ್ಸು ಕೂಡ ಅಷ್ಟೇ ಎಲ್ಲ ಕಟ್ ಮಾಡಿಕೊಂಡು ಆಲ್ಮೋಸ್ಟ್ ಬೆಳಗ್ಗೆನೇ ನಾನೆಲ್ಲ ಕಟ್ ಮಾಡ್ಕೊತೀನಿ. ಯಾವುದನ್ನು ಕಟ್ ಮಾಡಿ ಫ್ರಿಡ್ಜಲ್ಲಿ ಸ್ಟೋರೆಲ್ಲ ಮಾಡಿರಲ್ಲ. ಸೊ ಇವಾಗ ಶಾವಿಗೆಗೆ ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಣಿನ ಸ್ವಲ್ಪ ಕುದಿಯೋ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಮಾಡುವಾಗ, ಅಡುಗೆ ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ, ಅದು ಒಂದು ಆಫ್ ಕುಕ್ ಆದರೆ ಚೆನ್ನಾಗಿರುತ್ತೆ ಅಂತ. ಇನ್ನೂ ಒಂದು ವಿಷಯ ಬಂದು, ನೀವು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ ಅಂತ ಕೇಳ್ತಾನೆ ಇದ್ದರು. ನಾನು 4 kg weight loss ಆಗಿದ್ದೀನಿ. ಅದಾದಮೇಲೆ ಇನ್ನೂ ಸ್ವಲ್ಪ ಎಫರ್ಟ್ಸ್ ಹಾಕಬೇಕಿತ್ತು. ಬಟ್ ಎಫರ್ಟ್ಲೆಸ್ಸಲ್ಲಿ ನಾನು ಒಂದು 4 kg loss ಮಾಡಿರೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಹೇಗೆ ಮಾಡಿದೆ ಏನು ಅಂತ. ಸ್ಟಿಲ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಕೂಡ. ಸೊ ಮನೇಲಿ ನಮಗೆ ಡಯಟ್ ಫುಡ್ ಬೇರೆ, ನಾರ್ಮಲ್ ಫುಡ್ ಬೇರೆ ಮಾಡೋದು ತುಂಬಾ ರಿಸ್ಕಿ ಕೆಲಸ. ಸೊ ನಾನು ಎರಡೆರಡು ಥರ ಅಡುಗೆ ಮಾಡ್ತಾಯಿದ್ದೀನಿ, ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಅದು ಮಾರ್ನಿಂಗಲ್ಲಿ ಮಾತ್ರ. ಸೊ ಪರವಾಗಿಲ್ಲ, ಹೇಗೋ ಇನ್ನೂ ಕಾಲೇಜ್ ಶುರುವಾಗದೇ ಇರೋದ್ರಿಂದ ಸದ್ಯಕ್ಕೆ ಮ್ಯಾನೇಜ್ ಮಾಡ್ಬೋದಿದೆ. ಸೊ ಇಲ್ಲಿ ನಾನು ಶಾವಿಗೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಬೋದು. ಆದರೆ ನಮ್ಮ ಮನೇಲಿ ಸ್ವಲ್ಪ ನಾವು ಗ್ಯಾಸ್ಟ್ರಿಕ್ ಇಶ್ಯೂಸಿಂದ ಹಸಿಮೆಣ್ಸಿನ್ಕಾಯಿ ಕಡಿಮೆನೇ ಬಳಸೋದು. ಇದರಿಂದ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವುದು ಕಂಫರ್ಟಬಲ್ ಇದೆ ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಫ್ರೈ ಆಗಿರೋ ಈರುಳ್ಳಿಗೆ ಬೇಯಿಸಿಟ್ಟಿರೋವಂಥ ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಣಿನ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಬೇಕು ಅಂದರೆ ಒಂಚೂರು ನೀರು ಆ್ಯಡ್ ಮಾಡ್ಕೊಬೋದು, ಏಕೆಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ನಾನು ಸ್ವಲ್ಪ ತರಕಾರಿ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಮತ್ತು ಶಾವಿಗೆ ಬೇಯೋದಕ್ಕೂ ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಸೊ ಅದಾದಮೇಲೆ ರುಚಿಗೆ ತಕ್ಕಂಗೆ ಸ್ವಲ್ಪ ಟೇಸ್ಟ್ ನೋಡಿ ನಾನು ಆಲ್ಟ್ರ್ ಮಾಡ್ಕೊತೀನಿ. ಆ್ಯಂಡ್ ಇದು ಫ್ರೈ ಆಗ್ತಾಯಿದೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಅಂತ. ಅದಾದಮೇಲೆ ಇಲ್ಲಿ ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ, ಅದನ್ನು ಸ್ವಲ್ಪ ಆರಿರುತ್ತೆ, ಚೆನ್ನಾಗಿ ಕೈಯಲ್ಲಿ ಬಿಡಿಸಿ ಉದುರುದ್ರಾಗಿ ಮಾಡಿ ಅದೇನು ನೀವು ಸೋಟೆ ಮಾಡ್ತಾ ಇರ್ತೀರ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿದ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಆ್ಯಂಡ್ ಇದ್ರ ಜೊತೆ ಚಟ್ನಿ, ಬಜ್ಜಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬಟ್ ನಾವು ಈಗ ಕಂಪ್ಲೀಟ್ಲಿ ಡೀಪ್ ಫ್ರೈಡ್ ಐಟಮ್ಸ್ನ ಕಟ್ ಮಾಡಿಬಿಟ್ಟಿದ್ದೀವಿ, ಅದರಿಂದ ನಾವು ಏನೂ ಮಾಡ್ತಾ ಇಲ್ಲ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.